ನಮಸ್ಕಾರ. ನೈವೇದ್ಯ ಅಂತ ತಕ್ಷಣ ನಮಗೆಲ್ಲ ನೆನಪಾಗೋದು ದೇವರಿಗೆ ಅರ್ಪಿಸೋ ಆಹಾರ ಅಲ್ವಾ? ಆದ್ರೆ ಈ ಒಂದು ಸರಳ ಆಚರಣೆಯ ಹಿಂದೆ ಒಂದು ತುಂಬಾನೇ ಆಳವಾದ ತತ್ವ ಇದೆ. ಅದರ ಬಗ್ಗೆ ಅಷ್ಟಾಗಿ ಯಾರೂ ಮಾತಾಡೋದಿಲ್ಲ. ಬನ್ನಿ, ಇವತ್ತು ಆ ಪರಿಕಲ್ಪನೆಯನ್ನ ಒಮ್ಮೆ ಹೊಸ ದೃಷ್ಟಿಯಿಂದ ನೋಡೋಣ. ನಮ್ಮ ಇಡೀ ಜೀವನವನ್ನೇ ಒಂದು ಶ್ರೇಷ್ಠ ನೈವೇದ್ಯವನ್ನಾಗಿ ಮಾಡೋದು ಹೇಗೆ, ಇದನ್ನು ಇವತ್ತು ಅರ್ಥ ಮಾಡ್ಕೊಳ್ಳೋಣ. ನಾವು ಇವತ್ತು ಮಾತಾಡ್ತಿರೋ ವಿಷಯಕ್ಕೆ ಆಧಾರ ಯಾವುದು ಗೊತ್ತಾ? ಅದು ಸ್ವಾಮಿ ಚಿದ್ಭವಾನಂದರು ಬರೆದ ದಿನಸರಿ ಧ್ಯಾನ ಅನ್ನೋ ಒಂದು ತಮಿಳು ಗ್ರಂಥದ ಪುಟ. ನೋಡಿ, ಇದರಲ್ಲಿರೋದು ಒಂದೇ ಒಂದು ದಿನದ ಧ್ಯಾನದ ವಿಷಯ. ಆದರೆ ಇದರ ಶಕ್ತಿ ಎಷ್ಟಿದೆ ಅಂದ್ರೆ ನಮ್ಮ ಜೀವನವನ್ನ ನೋಡೋ ದೃಷ್ಟಿಯನ್ನೇ ಬದಲಾಯಿಸ್ಬಿಡಬಹುದು. ಸರಿ, ಹಾಗಿದ್ರೆ ಇದರ ಆಳಕ್ಕೆ ಇಳಿದು ನೋಡೋಣ ಬನ್ನಿ. ಸರಿ, ಮೊದಲು ಎಲ್ಲರಿಗೂ ಗೊತ್ತಿರೋ ಹಾಗೆ ನೈವೇದ್ಯ ಅಂದ್ರೇನು ಅಂತ ನೋಡೋಣ. ಸರಳವಾಗಿ ಹೇಳೋದಾದ್ರೆ ನಾವು ದೇವರಿಗೆ ತುಂಬಾ ಭಕ್ತಿಯಿಂದ, ಕೃತಜ್ಞತೆಯಿಂದ ಅರ್ಪಿಸೋ ಆಹಾರ. ಖಂಡಿತ ಇದೊಂದು ತುಂಬಾನೇ ಸುಂದರವಾದ ಪದ್ಧತಿ. ಆದ್ರೆ ನಾವು ಇವತ್ತು ನೋಡ್ತಿರೋ ಈ ಗ್ರಂಥ ಇದೆಯಲ್ಲ, ಇದು ನಮ್ಮನ್ನ ಈ ಸರಳವಾದ ಅರ್ಥವನ್ನ ದಾಟಿ ಇನ್ನೂ ಆಳಕ್ಕೆ ಕರ್ಕೊಂಡು ಹೋಗುತ್ತೆ. ಇಲ್ಲಿಂದ ನೋಡಿ, ನಮ್ಮ ಇವತ್ತಿನ ಚರ್ಚೆಗೆ ಒಂದು ಅದ್ಭುತವಾದ ತಿರುವು ಸಿಗುತ್ತೆ. ಕೇವಲ ಒಂದು ಹೊರಗಿನ ಆಚರಣೆಯಾಗಿದ್ದ ನೈವೇದ್ಯ ನಮ್ಮ ಇಡೀ ಬದುಕಿನ ಫಿಲಾಸಫಿಯಾಗಿ ಹೇಗೆ ಬದಲಾಗುತ್ತೆ? ಯೋಚನೆ ಮಾಡಿ, ಒಂದು ವೇಳೆ ನಿಜವಾದ ಅತ್ಯಂತ ಶ್ರೇಷ್ಠವಾದ ನೈವೇದ್ಯ ನಮ್ಮ ಜೀವನವೇ ಆಗಿದ್ರೆ ಹೇಗಿರುತ್ತೆ? ಹೌದು, ಇದೇ ಪ್ರಶ್ನೆ ನಮ್ಮ ಇವತ್ತಿನ ಚರ್ಚೆಯ ಕೇಂದ್ರಬಿಂದು. ಹಾಗಿದ್ರೆ ಬನ್ನಿ, ಈ ಗ್ರಂಥದ ಮೂಲ ತಾತ್ವಿಕ ವಿಚಾರ ಏನು ಹೇಳುತ್ತೆ ಅಂತ ನೋಡೋಣ. ನಿಜವಾದ ದೈವತ್ವ ಅಂದ್ರೆ ಏನು, ಅದು ಎಲ್ಲಿರುತ್ತೆ, ಇದ್ರ ಬಗ್ಗೆ ಒಂದು ತುಂಬಾನೇ ಆಳವಾದ ವ್ಯಾಖ್ಯಾನವನ್ನ ಈ ಗ್ರಂಥ ನಮಗೆ ಕೊಡುತ್ತೆ. ನೋಡಿ, ಈ ಗ್ರಂಥ ಶುರುವಾಗೋದೇ ಈ ಅದ್ಭುತವಾದ ಪ್ರಾರ್ಥನೆಯಿಂದ. ಈ ಒಂದೇ ಒಂದು ಸಾಲಿನಲ್ಲಿ ಇಡೀ ಪರಿಕಲ್ಪನೆಯ ಸಾರಾಂಶ ಅಡಗಿದೆ. ಇಲ್ಲಿ ನಾವು ಗಮನಿಸಬೇಕಾದ ಮುಖ್ಯವಾದ ವಿಷಯ ಏನು ಅಂದ್ರೆ, ನೈವೇದ್ಯ ಅನ್ನೋದು ಕೇವಲ ಒಂದು ಕೆಲಸ ಆಗಿ ಉಳಿಯಲ್ಲ, ಬದಲಿಗೆ ಅದು ನಮ್ಮ ಬದುಕಿನ ಒಂದು ಶೈಲಿಯಾಗುತ್ತೆ, ಒಂದು ನಿರಂತರವಾದ ಸ್ಥಿತಿಯಾಗಿ ಮಾರ್ಪಾಡಾಗುತ್ತೆ. ಇದರಿಂದ ನಮಗೆ ಸಿಗುವ ಮೊದಲ ಪ್ರಮುಖ ಒಳನೋಟ ಏನು ಗೊತ್ತಾ? ದೈವತ್ವ ಅನ್ನೋದು ಎಲ್ಲೋ ಹೊರಗಡೆ ದೇವಸ್ಥಾನದಲ್ಲಿ ಮಾತ್ರ ಇರೋದಲ್ಲ. ಅದು ಪ್ರತಿಯೊಬ್ಬ ಮನುಷ್ಯನ ಸಹಜವಾದ ಒಂದು ಭಾಗ. ಅದು ಅವರ ಹೃದಯದಲ್ಲೇ ಅಡಗಿದೆ. ಇದನ್ನ ಮೊದಲು ಗುರುತಿಸಬೇಕು, ಅದೇ ಮೊದಲ ಹೆಜ್ಜೆ. ಹಾಗಿದ್ರೆ ಈ ಗ್ರಂಥದ ಪ್ರಕಾರ ಒಳ್ಳೆಯ ಜೀವನ ಅಂದ್ರೆ ಏನು? ಅದು ಸುಮ್ಮನೆ ಕೆಲವು ನೀತಿ ನಿಯಮಗಳನ್ನ ಪಾಲಿಸ್ಕೊಂಡು ಹೋಗೋದಲ್ಲ. ಬದಲಿಗೆ ನಮ್ಮೊಳಗೆ ಮತ್ತೆ ನಮ್ಮ ಸುತ್ತಮುತ್ತ ಇರೋರೊಳಗೆ ಇರುವ ಆ ದೈವತ್ವವನ್ನ ನಮ್ಮ ನೆನಪಲ್ಲಿಟ್ಕೊಂಡು ಅದನ್ನ ಹೊರಗೆ ತರುವುದೇ ನಿಜವಾದ ಒಳ್ಳೆಯ ಜೀವನ. ಸರಿ, ಇಲ್ಲಿಯವರೆಗೆ ಏನು ಅಂತ ನೋಡಿದ್ವಿ. ಈಗ ಹೇಗೆ ಅನ್ನೋದ್ರ ಕಡೆಗೆ ಹೋಗೋಣ. ಅಂದ್ರೆ ಈ ಫಿಲಾಸಫಿಯನ್ನ ನಮ್ಮ ದಿನನಿತ್ಯದ ಜೀವನದಲ್ಲಿ ಪ್ರಾಕ್ಟಿಕಲ್ ಆಗಿ ಹೇಗೆ ಅಳವಡಿಸ್ಕೊಳ್ಳೋದು, ಬನ್ನಿ ನೋಡೋಣ.
ಹಾಗಿದ್ರೆ ಪ್ರಶ್ನೆ ಬರುತ್ತೆ, ನಮ್ಮ ಜೀವನವನ್ನ ಒಂದು ಯೋಗ್ಯವಾದ ಅರ್ಪಣೆಯಾಗಿಸೋದು ಹೇಗೆ? ನಮ್ಮ ಇಡೀ ಬದುಕನ್ನೇ ದೇವರಿಗೆ ಕೊಡುವ ನೈವೇದ್ಯವಾಗಿ ಬದಲಾಯಿಸೋಕೆ ನಾವು ಏನ್ಮಾಡ್ಬೇಕು? ಈ ಪ್ರಶ್ನೆಗೆ ಉತ್ತರವಾಗಿ ಗ್ರಂಥ ಕೆಲವು ಹಂತಗಳನ್ನ ಹೇಳುತ್ತೆ. ಈ ಗ್ರಂಥ ನಮ್ಗೆ ಮೂರು ತುಂಬಾನೇ ಸ್ಪಷ್ಟವಾದ ಪ್ರಾಕ್ಟಿಕಲ್ ಆದ ಸ್ಟೆಪ್ಸ್ ಕೊಡುತ್ತೆ. ಮೊದಲನೇದು, ಬೇರೆಯವರಲ್ಲಿರೋ ಒಳ್ಳೆತನವನ್ನ, ಅವರಲ್ಲಿರೋ ಶ್ರೇಷ್ಠತೆಯನ್ನ ನೋಡೋದು. ಎರಡನೇದು, ಅವರೊಳಗಡಗಿರೋ ಆ ದೈವಿ ಗುಣವನ್ನ ಹೊರಗೆ ತರೋಕೆ ಪ್ರಯತ್ನ ಪಡೋದು. ಇನ್ನು ಕೊನೆಯದಾಗಿ, ನಮ್ಮ ಮಾತುಗಳಿಂದ, ನಮ್ಮ ಕೆಲ್ಸಗಳಿಂದ ಆ ದೈವತ್ವವನ್ನ ಪೋಷಿಸೋದು, ಅದಕ್ಕೆ ನೀರೆರೆಯೋದು. ಅಂತಿಮವಾಗಿ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರೋದು ಇದನ್ನೇ. ನಮ್ಮ ಇಂಟೆನ್ಷನ್ಸ್ ಅಂದ್ರೆ ನಮ್ಮ ಉದ್ದೇಶಗಳು ಮತ್ತೆ ನಾವು ಬೇರೆಯವರ ಜೊತೆ ಹೇಗೆ ನಡ್ಕೊಳ್ತೀವಿ ಅನ್ನೋದಿದೆಯಲ್ಲ, ಅದೇ ನಿಜವಾದ ನೈವೇದ್ಯ. ಹೀಗಾದಾಗ ನಮ್ಮ ಪ್ರತಿಯೊಂದು ಕೆಲಸ ಕೂಡ ಒಂದು ಪವಿತ್ರವಾದ ಅರ್ಪಣೆಯಾಗಿ ಬದಲಾಗುತ್ತೆ. ಸರಿ, ಈ ರೀತಿ ಬದುಕಿದಾಗ ಕೊನೆಗೆ ಸಿಗುವ ಸ್ಥಿತಿ ಹೇಗಿರುತ್ತೆ? ಆ ಅಂತಿಮ ಸ್ಥಿತಿಯನ್ನ ಒಬ್ಬ ಅನುಭಾವಿ ಕವಿ ಪಟ್ಟಿನತ್ತಾರ್ ಒಂದು ಅದ್ಭುತವಾದ ಪದ್ಯದಲ್ಲಿ ವಿವರಿಸಿದ್ದಾರೆ. ಬನ್ನಿ ಅದನ್ನು ನೋಡೋಣ. ಇದು ಆ ಅನುಭವದ ಕ್ಲೈಮ್ಯಾಕ್ಸ್ ಇದ್ದ ಹಾಗೆ. ಈ ಪದ್ಯದ ಮೊದಲ ಭಾಗ ಇದೆಯಲ್ಲ, ಅದು ಅಹಂಕಾರವನ್ನ ದಾಟಿದ ಅನುಭವದ ಬಗ್ಗೆ ಹೇಳುತ್ತೆ. ಕವಿ ಇಲ್ಲಿ ಏನ್ ಹೇಳ್ತಿದ್ದಾರೆ ಅಂದ್ರೆ, ಎಲ್ಲ ಯೋಗ, ಎಲ್ಲ ತತ್ವಗಳ ಆಚೆಗಿರೋ ಸತ್ಯವನ್ನ ನಾನು ನೋಡ್ದೆ, ನಾನು ಅನ್ನೋ ಭಾವನೆ ಇಲ್ಲವಾದ್ಮೇಲೆ ಏನು ಉಳಿಯುತ್ತೋ ಅದನ್ನ ಕಂಡುಕೊಂಡೆ ಅಂತ. ಅಬ್ಬಾ, ನಾನು ಅನ್ನೋ ಭಾವನೆಯನ್ನ ಮೀರಿದ ಸ್ಥಿತಿಯನ್ನ ಎಷ್ಟು ಸುಂದರವಾಗಿ ಚಿತ್ರಿಸಿದ್ದಾರೆ ಅಲ್ವಾ? ಇನ್ನು ಪದ್ಯದ ಕೊನೆಯ ಸಾಲುಗಳಂತೂ ಈ ಅನುಭವದ ಶಿಖರವನ್ನೇ ತೋರಿಸುತ್ತೆ. ಶಿವಂ ಅನ್ನೋ ಸಿಹಿ ಹಣ್ಣನ್ನ ತಿನ್ನುವ ಬಾಯಿಂದ ಇಡೀ ಮಹಾ ಆನಂದವೇ ನನ್ನನ್ನು ನುಂಗಿಬಿಟ್ಟಿದೆ ಅಂತಾರೆ. ಆಹಾ, ಆನಂದ ನನ್ನನ್ನು ನುಂಗಿಬಿಟ್ಟಿದೆ ಅನ್ನೋ ಒಂದೇ ಒಂದು ಮಾತು ನಮ್ಮ ವ್ಯಕ್ತಿತ್ವವೇ ಕರಗಿ ಕೇವಲ ಆನಂದದಲ್ಲಿ ಮುಳುಗಿ ಹೋಗೋ ಸ್ಥಿತಿಯನ್ನ ಎಂಥ ಅದ್ಭುತವಾಗಿ ಹೇಳುತ್ತಲ್ವಾ? ಹೌದು, ಪಟ್ಟಿನತ್ತಾರ್ ವಿವರಿಸಿದ ಆ ಆಳವಾದ ಅನುಭವದ ಸಾರಾಂಶವೇ ಇದು. ವ್ಯಕ್ತಿಯ ನಾನು ಅನ್ನೋ ಭಾವನೆ ಕಂಪ್ಲೀಟಾಗಿ ಕರಗಿ ಹೋಗಿ ಬರೀ ಶುದ್ಧವಾದ ಆನಂದ ಮಾತ್ರ ಉಳಿಯೋ ಸ್ಥಿತಿ. ನಮ್ಮ ಜೀವನವನ್ನೇ ಒಂದು ನೈವೇದ್ಯ ಅಂತ ಬದುಕಿದ್ರೆ ಕೊನೆಗೆ ಸಿಗುವ ಫಲ ಇದು. ಕೊನೆಯದಾಗಿ ಒಂದು ಪ್ರಶ್ನೆಯೊಂದಿಗೆ ಈ ಚರ್ಚೆಯನ್ನ ಮುಗಿಸೋಣ. ಈ ಪ್ರಶ್ನೆ ನಮ್ಮನ್ನ ಆಳವಾಗಿ ಯೋಚನೆ ಮಾಡೋ ಹಾಗೆ ಮಾಡುತ್ತೆ. ಹಾಗಿದ್ರೆ ಒಂದು ಜೀವನವನ್ನ ಯೋಗ್ಯವಾದ ಶ್ರೇಷ್ಠವಾದ ನೈವೇದ್ಯವನ್ನಾಗಿ ಮಾಡೋದು ಯಾವುದು? ಕೇವಲ ಆಹಾರವನ್ನ ಅರ್ಪಿಸೋದು ಮಾತ್ರನಾ? ಅಥವಾ ನಮ್ಮ ಮಾತುಗಳು, ನಮ್ಮ ಕೆಲಸಗಳು ಮತ್ತು ನಾವು ಜಗತ್ತನ್ನ ನೋಡೋ ದೃಷ್ಟಿಕೋನ ಇವೆಲ್ಲ ಸೇರಿ ನಮ್ಮ ಜೀವನವನ್ನೇ ಒಂದು ಮಹಾನ್ ನೈವೇದ್ಯವನ್ನಾಗಿ ಬದಲಾಯಿಸ್ಬೋಡಾ? ಇದ್ರ ಬಗ್ಗೆ ಯೋಚನೆ ಮಾಡಿ.